ಏ ಸಂಭಳಿದೆ ಕೈಯನ್ನ ಕನ್ನಡ ಬೋಲ್ಕ ಕನ್ನಡ ಬೋಲ್ಕ ನೀ ನೀ ಕನ್ನಡ ಮಾತಾಡಿಲಿ ಕೈಯನ್ನ ಕನ್ನಡ ಮಾತಾಡಿ ಮಾರಾಡಿ ಬೋಲ್ ನೀ ಕನ್ನಡ ಮಾತಾಡ್ನಿ ಮ್ಯಾ ಬರಾದ್ ನೀ ಕನ್ನಡ ಮಾತಾಡಲಿ ಮಗ ನೀ ಮ್ಯಾ ಕನ್ನಡ ಬೋಲ್ ಮನ್ ನೀ ಕನ್ನಡ ಮಾತಾಡ ಕನ್ನಡದ ಕನ್ನಡ ಮಾತಾಡ ನೀನು ತ್ಯಾ ಮಜಾ સમાચાર गाव ಜಾಸ್ ಸೊಸಲ್ಲ ನೀನೇ ಸೊಸಲ್ಲ ನೀ ಅರ್ಜಿ ಕೊಡು ಅರ್ಜಿ ಕೊಡು ಅರ್ಜಿ ಕೊಡು ನಾನು ನೋಡ್ತೀನಿ ನಾನು कुठल्या आदिकड दू तूच हे समायोगी विचार हे काम का संभाजी न तर कान पण त्या इकडे बघ फिरू फिरूलो सांगतो तू हा एवढं येऊ दे ना येऊ देईन आरशी तू फर्शी घे आर्ची दुकाना ते विचार मडी त्यात ना मराठीत आहे का नाही मराठीत आहे का नाही एकच सांग मला ಹೇಮಂತ್ ಪಟೀಲ್ ಹೇಮಂತ್ ಮರಾಠಿ ಬರಂಗಿಲ್ಲ ಹಿಂದೆ ಬರಂಗಿಲ್ಲ ನೀ ಮಾತಾಡಲ್ಲ ಮರಾಠಿ ಮಾತಾಡ್ತಾ ಒತ್ತಾಯ ಮಾಡ್ತಾರ ನೀವ್ ನೋಡ್ತಾ ಇಲ್ಲ ನೀವು ಬೋಲೋ ಬೋಲೋ